ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಒಂದು ಮಜಾಗಟ ವಿಷಯ ಹೇಳ್ತೇನೆ ನಿಮಗೆ ಇವತ್ತು. ಕೇಳಲಿಕ್ಕೆ ಭಾಳ ಲಘುವಾದಂಥ ವಿಚಾರ, ಆದರೆ ಭಾಳ ಗಂಭೀರವಾಗಿ ಇದನ್ನು ನಮ್ಮ ಸಂಸತ್ ಸದಸ್ಯರು ತೆಗೆದುಕೊಂಡಿದ್ದಾರೆ. ಏನು ವಿಷಯ? ವಿಷಯ ಏನಪ್ಪ ಅಂತಂದರೆ, ಈ ನಮ್ಮ ಹೊಸ ಸಂಸತ್ ಭವನವನ್ನು ಕಟ್ಟಿದ್ದಾರಲ್ಲ, ಆ ಸಂಸತ್ ಭವನದ ಹೊರಭಾಗದಲ್ಲಿ ಸುಮಾರು ನೂರಾರು ವರ್ಷ ಹಳೆಯ ಮರಗಳಿದ್ದಾವೆ. ನೂರಾರು ಮರಗಳಿದ್ದಾವೆ. ಅದರಲ್ಲಿ ನೀರ್ಲ ಹಣ್ಣಿನ ಮರ ಇದ್ದಾವೆ, ಬೇರೆ ಬೇರೆ ಹಣ್ಣಿನ ಮರಗಳಿದ್ದಾವೆ. ಆ ಮರಗಳ ಒಳಗಡೆ ಸುಮಾರು 4,000 ಮಂಗಗಳಿದ್ದಾವೆ. ಈ ಮಂಗಗಳು ಏನು ಮಾಡ್ತವೆ ಅಂತಂದರೆ, ಈ ಸಂಸತ್ ಭವನಕ್ಕೆ ಬರುವಂಥ ಈ ನಮ್ಮ ಸಂಸತ್ ಸದಸ್ಯರಿದಾರಲ್ಲ, ಅವರಿಗೆ ಉಪಟಳವನ್ನು ಕೊಡ್ತಾ ಇದ್ದಾವೆ, ಕಿರುಕುಳವನ್ನು ಕೊಡ್ತಾ ಇದ್ದಾವೆ. ಏನು ಮಾಡ್ತವೆ? ನೀವು ಮಥುರಾ ಬೃಂದಾವನ ಹೋದಾಗ ಗೈಡ್ ಒಂದು ಮಾತನ್ನು ಹೇಳ್ತಾರೆ. ಏನಂತಂದರೆ, ನೀವು ಈ ರಸ್ತೆಯಲ್ಲಿ ಹೋಗುವಾಗ ದಯವಿಟ್ಟು ನಿಮ್ಮ ಕನ್ನಡಕದ ಬಗ್ಗೆ ಹುಷಾರಾಗಿರ್ರಿ. ಈ ಬೃಂದಾವನದ ಮಂಗಗಳೇನಿದ್ದಾವೆ, ಕೋತಿಗಳು, ಅವು ನಿಮ್ಮ ಚಶ್ಮಾ ಬಿಡಂಗಿಲ್ಲ, ದಯವಿಟ್ಟು ಅದನ್ನ ಕಿಸ್ತಲ್ಲಿ ಇಟ್ಕೊಂಬಿಡಿ. ಕೈಯಲ್ಲಿ ಬೇರೆ ಏನಾದರೂ ಪದಾರ್ಥ ಇದ್ದರೆ ಕಣ್ಣಿಗೆ ಕಾಣಂಗೆ ಇಟ್ಕೋಬೇಡ್ರಿ, ಎತ್ಕೊಂಡು ಹೋಗ್ಬಿಡ್ತಾವೆ. ಈ ಬೃಂದಾವನದ ಕೋತಿಗಳ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ಅವಕ್ಕೆ ಈ ಚಶ್ಮಾದ ಬಗ್ಗೆ ವಿಶೇಷವಾದಂಥ ಒಲವು. ಯಾರೇ ಚಶ್ಮಾ ಹಾಕ್ಕೊಂಡು ಹೋಗ್ತಾ ಇರ್ತಾರೆ, ಕಿತ್ಕೊಂಡ್ಬಿಡ್ತವೆ, ಮೇಲ್ಗಡೆ ಹೆಗಲ ಮೇಲೆ ಬಂದು ಕುತ್ಕೊಂಡು ಚಶ್ಮಾ ತಕ್ಕೊಂಡು ಹೋಗ್ಬಿಡ್ತವೆ, ನಿಮ್ಗೆ ವಾಪಸ್ ಸಿಗೋದೇ ಇಲ್ಲ ಅದು. ಇದು ಭಾಳ ದೊಡ್ಡ ಸಮಸ್ಯೆ. ಮಥುರಾ ಬೃಂದಾವನ ಹೋದಂಥ ಯಾತ್ರಿಕರಿಗೆ ಇದರ ಅನುಭವ ಇರುತ್ತೆ. ಇಲ್ಲಿ ಕೂಡ ಅದೇ ಸಮಸ್ಯೆ ಉಂಟಾಗಿದೆ. ಒಂದು, ಈ ನಮ್ಮ ಕೇರಳ ತಮಿಳುನಾಡಿನಿಂದ ಬರುವಂಥ MPಗಳೇನಿದ್ದಾರೆ, ಅವರ ಲುಂಗಿಯನ್ನು ಹಿಡಿದು ಎಳಿತಾವು ಮಂಗಗಳು. ಇನ್ನು ಚಶ್ಮಾ ಹಾಕ್ಕೊಂಡವರು ಚಶ್ಮಾನ ಎತ್ಕೊಂಡು ಹೋಗ್ಬಿಡ್ತಾರೆ. 4,000 ಮಂಗಗಳಿರೋದು. ಇವನ್ನ ಶೂಟ್ ಮಾಡಿ ಸಾಯಿಸಂಗಿಲ್ಲ. ಇವನ್ನ ಬೇರೆ ಕಡೆ ಬಿಡೋಣ ಅಂತಂದರೆ ಅದನ್ನು ಬಲೆ ಹಾಕಿ ಬಿಡಲಿಕ್ಕೆ ಸಾಧ್ಯ ಆಗಿಲ್ಲ ಇಲ್ಲಿವರೆಗೂ. ಪ್ರತಿ ಸಂಸತ್ ಸದಸ್ಯ ಹೋಗಿ ಹೋಗಿ OmPrakashBirla ಅವ್ರ ಹತ್ರ ತಮ್ಮ ಸಮಸ್ಯೆಯನ್ನು ಹೇಳ್ಕೊತಾರೆ. ಏನಂತ, ನಾವು ಬರೀ ಸಂಸತ್ ಭವನಕ್ಕೆ ಬರೋದೇ ಕಷ್ಟ ಆಗ್ಬಿಟ್ಟಿದೆ. ಅದಕ್ಕೆ ಎರಡು ದ್ವಾರ, ಒಂದು ರೈಲ್ವೆ ಭವನ ದ್ವಾರ, ಇನ್ನೊಂದು ಈ ಟ್ರಾನ್ಸ್ಪೋರ್ಟ್ ದ್ವಾರ, ಎರಡು ದ್ವಾರ ಮೂಲಕ ಬರಲಿಕ್ಕೆ ವ್ಯವಸ್ಥೆ ಇರೋದು. ಭಾಳ ಸಮಸ್ಯೆ ಆಗಿದೆ, ಇದಕ್ಕೇನಾದರೂ ಪರಿಹಾರ ಮಾಡಿರಿ. ನರೇಂದ್ರ ಮೋದಿ ಅವರು ಹೇಳ್ತಾರೆ, ಅಲ್ಲಿರುವಂಥ ಪರಿಸರವನ್ನು ಹಾಳು ಮಾಡೋಂಗಿಲ್ಲ, ಜೊತೆಗೆ ಆ ಮಂಗಗಳಿಗೆ ಯಾವುದೇ ರೀತಿ ನೀವು ತೊಂದರೆ ಕೊಡಬಾರ್ದು, ಬೇರೆ ಏನು ಬೇಕಾದ್ರೂ ಮಾಡಿರಿ ಅಂತ. ನಿನ್ನೆ OmPrakashBirla ಅವರು ಸಭೆಯನ್ನು ಕರೆದಿದ್ರು. ಯಾವ ಕಾರಣಕ್ಕೆ ಅಂದರೆ, ಈಗ ಸೆಷನ್ ಬರಲಿದೆ, ಜುಲೈ 21ರಿಂದ ಆಗಸ್ಟ್ 12ರವರೆಗೂ ಮಾನ್ಸೂನ್ ಸೆಷನ್, ಮಳೆಗಾಲದ ಅಧಿವೇಶನ ಶುರು ಆಗುತ್ತೆ ಜುಲೈ 21ರಿಂದ.
ಈ ಸೆಷನ್ ಶುರುವಾಗೋಕ್ಕಿಂತ ಮುಂಚೆ ಈ ಉಪದ್ರವದಿಂದ ಪಾರಾಗಬೇಕು. ಪಾರಾಗಬೇಕು ಹೇಗೆ? ಅದಕ್ಕೋಸ್ಕರ ಒಂದು ಸಭೆಯನ್ನು ಕರೆದಿದ್ರು OmPrakashBirla ಅವರು. ಈ ಸಭೆಯಲ್ಲಿ ಹೋಮ್ ಮಿನಿಸ್ಟ್ರಿಯ DG, CRPF DG ಪಾಲ್ಗೊಂಡಿದ್ದರು, ಆಮೇಲೆ CSF ಮುಖ್ಯಾಧಿಕಾರಿಗಳು ಪಾಲ್ಗೊಂಡಿದ್ದರು, BSF ಯೋಧರ ಮುಖ್ಯಾಧಿಕಾರಿಗಳು ಪಾಲ್ಗೊಂಡಿದ್ದರು. ಇವರೆಲ್ಲರ ಸಮಕ್ಷಮದಲ್ಲಿ ಸಭೆಯನ್ನು ನಡೆಸಿದ OmPrakashBirla ಇದಕ್ಕೊಂದು ಪರಿಹಾರವನ್ನು ತೆಗೆದುಕೊಂಡು ಬನ್ನಿ, ಈಗಿರುವಂಥ ಮರಗಳನ್ನು ತೆಗೆದುಹಾಕಲಿಕ್ಕೆ ಯಾವುದೇ ರೀತಿಯಾದಂಥ ಅನುಮತಿಯೂ ಇಲ್ಲ, ಮಾಡೋದು ಬೇಡ, ಜೊತೆಗೆ ಈ ಮಂಗಗಳನ್ನು ನೀವು ಕೊಲ್ಲೋ ಹಾಗಿಲ್ಲ, ಆ ರೀತಿಯಾದಂಥ ಒಂದು ಪರಿಹಾರವನ್ನು. ಈ ನಮ್ಮ ದಕ್ಷಿಣ ಭಾರತದ MPಗಳಿಗೆ ಒಂದು ಉತ್ತರ ಭಾರತದ MPಗಳ ಮೇಲೆ ಸಿಟ್ಟಿದೆ. ಏನು ಸಿಟ್ಟಪ್ಪ ಅಂತಂದರೆ, ಈ ಉತ್ತರ ಭಾರತದ MPಗಳಿದಾರಲ್ಲ, ಅವರು ಈ ರೂಟಲ್ಲಿ ಬರುವ ಕೈಯಲ್ಲಿ ಏನು ಮಾಡ್ತಾರೆ, ಒಂದಿಷ್ಟು ಈ ಬಾಳೆಹಣ್ಣುಗಳನ್ನೇ ಎತ್ಕೊಂಡು ಬರ್ತಾರೆ. ಬಾಳೆಹಣ್ಣು ಎತ್ಕೊಂಡ್ಬಂದು ಮಂಗಗಳಿಗೆ ಬಾಳೆಹಣ್ಣುಗಳನ್ನು ಕೊಡ್ತಾರೆ. ಕೊಟ್ಟು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ಅವ್ರಿಗೆ ಬಾಳೆಹಣ್ಣು ಕೊಡೋದ್ರ ಬಗ್ಗೆ ಅಭ್ಯಂತರ ಇಲ್ಲ, ಜೈ ಶ್ರೀರಾಮ್ ಅಂತ ಕೂಗ್ತಾರಲ್ಲ ಇವರು, ಈ ಮಂಗಣ್ಣನ್ನ ಹನುಮಂತ ಅಂತ ಗುರುತಿಸಿ ದೇವರು ಅಂತ ಮಾಡ್ತಾ ಇದ್ದಾರೆ, ನಮ್ಮ ಸೆಕ್ಯುಲರ್ ವಾದಕ್ಕೆ ವಿರುದ್ಧವಾದದ್ದು ಅಂತ ಈ ತಮಿಳುನಾಡು ಕೇರಳದ ಕಚ್ಚೆ ಪಂಚೆ MPಗಳ ದೊಡ್ಡ ಸಮಸ್ಯೆ ಆಗಿ ಕೂತಿದೆ. ಕೇಳಲಿಕ್ಕೆ ಭಾಳ ಲಘುವಾದಂಥ ವಿಚಾರ, ಆದರೆ OmPrakashBirla ಅವ್ರಿಗೆ ಭಾಳ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿರುವಂಥ, ಉದ್ಭವ ಆಗಿರುವಂಥ ಸಮಸ್ಯೆ ಇದು. ಪ್ರಾರಂಭದಲ್ಲಿ ಒಂದು ಲಘುವಾದ ವಿಚಾರ ಇರಲಿ ಅಂತ ಈ ಮಾತನ್ನು ತಿಳಿಸಿದ್ದೀನಿ. ಈಗ ಮುಂದೆ PragJain ಅಂತೇಳಿ ನಮ್ಮ RAW chief, research and analysis wing ಅಂತೇಳಿ. ಕೇಳಲಿಕ್ಕೆ ಎಷ್ಟು ಶಬ್ದ ಎಷ್ಟು ಸರಳವಾಗಿದೆ ನೋಡಿ ಇದು. ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ಅಂದರೆ ಯಾವುದೋ ಒಂದು ಸಂಶೋಧನೆಯನ್ನು ಮಾಡುವಂಥ ಅಥವಾ ವಿಶ್ಲೇಷಣೆಯನ್ನು ಮಾಡುವಂಥ ಒಂದು ಸಂಸ್ಥೆ ಅಂತ ನಿಮಗನ್ಸತ್ತೆ. ಎಷ್ಟು ಅದ್ಭುತವಾಗಿ ಹೆಸರನ್ನು ಕಂಡುಹಿಡಿದಿದ್ದಾರೆ ನೋಡಿ. ಆ್ಯಕ್ಚುಲಿ ಅದು ಭಾರತದ ಬೇಹುಗಾರಿಕೆ ಸಂಸ್ಥೆ. ಜಗತ್ತಿನಲ್ಲಿ ಭಾರತದ ವಿರುದ್ಧ ನಡೆಯುವಂಥ ಷಡ್ಯಂತ್ರಗಳೇನಿದ್ದಾವೆ, ಭಾರತದ ವಿರುದ್ಧ ಏನೇನು ಮಸಲತ್ತುಗಳು ನಡೀತವೆ, ಇದೆಲ್ಲವನ್ನು ಅಲ್ಲಿಗೆ ಹೋಗಿ ಅದರ ಮಧ್ಯೆಯೇ ವಾಸ ಮಾಡಿ ಅಲ್ಲಿ ಆ ರೀತಿ ಏಜೆಂಟ್ರುಗಳಿರ್ತವೆ, ಆ ರಾ ಏಜೆಂಟ್ಸ್ ಅಂತ ಕರೀತಾರೆ. ಆ ರೀತಿ ಜನರಲ್ಲಿ ಜನರಾಗಿ ಸ್ಥಳೀಯರಾಗಿ ಅದನ್ನು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಭಾರತವನ್ನು ರಕ್ಷಿಸುವಂಥ ಭಾಳ ದೊಡ್ಡದಾದಂಥ ಹೊಣೆಗಾರಿಕೆ. ಹೇಗೆ ಅಲ್ಲಿ ಮೊಸಾದ್ ಅಂತ ಕರೀತಾರೋ ಇಸ್ರೇಲ್ನಲ್ಲಿ, ಹೇಗೆ ಅಮೆರಿಕದಲ್ಲಿ CIA ಅಂತ ಕರೀತಾರೋ, ಆ ರೀತಿ ನಮ್ಮಲ್ಲಿ ರಾ ಅಂತೇಳಿ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲಿ ರವಿ ಸಿನ್ಹಾ ಅಂತ ಮುಂಚೆ ಡೈರೆಕ್ಟರ್ ಇದ್ದವರು, ಚೀಫ್. ಆ ಜಾಗಕ್ಕೀಗ PragJain ಅಂತ ಬಂದಿದ್ದಾರೆ. ಈ PragJain ಅವರ ವಿಶೇಷತೆ ಏನಪ್ಪ? PragJain ಅವರು ನಮ್ಮ ಆಪರೇಷನ್ ಸಿಂಧೂರ್ ಇದೆಯಲ್ಲ, ಈ ಆಪರೇಷನ್ ಸಿಂಧೂರ್ನ ಸಂಪೂರ್ಣವಾದ ಬ್ಲೂ ಪ್ರಿಂಟನ್ನು ತಯಾರು ಮಾಡೋದರಲ್ಲಿ ಇವ್ರದ್ದು ಬಹಳ ಪ್ರಮುಖವಾದಂಥ ಪಾತ್ರ ಇದೆ. ಈ CCS ಅಂತ ಒಂದು ಮೀಟಿಂಗ್ ಆಯಿತು. ನರೇಂದ್ರ ಮೋದಿಯವರು ಈ ಪಹಲ್ಗಾಮ್ ದುರಂತ ಆದ ಸಂದರ್ಭದಲ್ಲಿ ಸೌದಿ ಅರೇಬಿಯಾದಲ್ಲಿ 3 ದಿವಸದ ಮಾತುಕತೆಗಾಗಿ ಇಲ್ಲಿ ಕ್ರೌನ್ ಪ್ರಿನ್ಸ್ ಜೊತೆ ಮೊಹಮ್ಮದ್ ಬಿನ್ ಸಲ್ಮಾನ್ ಅಂತಿದ್ದಾನಲ್ಲ, ಅವನ ಜೊತೆ ಮಾತುಕತೆಗಾಗಿ 3 ದಿವಸದ ಭೇಟಿಗಾಗಿ ಜಡ್ಡಾಗಿ ಹೋಗಿದ್ರು. ಹೋದ ಸಂದರ್ಭದಲ್ಲಿ ಇಂಥದ್ದೊಂದು ಕೃತ್ಯ ಆಗೋಯ್ತು.
ನರೇಂದ್ರ ಮೋದಿ ಅಂದರು, ನನ್ನ ವ್ಯವಹಾರಕ್ಕಿಂತ ನಮ್ಮ ಜನರ ನೋವು ನಲಿಗಳು ಭಾಳ ಮುಖ್ಯ, ಮೊದಲು ಹೋಗಿ ನಾನು ಸ್ಪಂದಿಸಬೇಕು, ಆಮೇಲೆ ಬಂದು ವ್ಯವಹಾರ ಯಾವ ಬೇಕಾದ್ರೆ ನಾನು ಸೌದಿ ಅರೇಬಿಯಾಗೆ ಬರ್ಬೋದು ಅಂತ ಜಡ್ಡಾದಿಂದ ತಮ್ಮ ಪ್ರವಾಸವನ್ನು ಸ್ಥಗಿತಗೊಳಿಸಿ ವಾಪಸ್ ಬಂದುಬಿಡ್ತಾರೆ. ಬಂದಮೇಲೆ ಒಂದು ಸಭೆಯನ್ನು ಕರೀತಾರೆ, CCS meeting ಅಂತಾರೆ, cabinet committee of security, committee on security ಅಂತ. ಆ CCS ಮೀಟಿಂಗಲ್ಲಿ ನಮ್ಮ ರಕ್ಷಣಾ ಸಚಿವರು ಇರ್ತಾರೆ, ನಮ್ಮ ಹೋಮ್ ಮಿನಿಸ್ಟರ್ ಇರ್ತಾರೆ, ಭಾಳ ಪ್ರಮುಖವಾದಂಥ ಕಮಿಟಿ ಅದು. ಅದರಲ್ಲಿ ಈ PragJain ಅನ್ನುವಂಥ ವ್ಯಕ್ತಿ ಬಂದಿರ್ತಾರೆ. ಈ PragJain 1989 ಬ್ಯಾಚ್ನ ಪಂಜಾಬ್ ಕೇಡರ್ನ ಅಧಿಕಾರಿ. ಪಂಜಾಬ್ನಲ್ಲಿ ನಡೆಯುವಂಥ ಈ ಡ್ರಗ್ ಮಾಫಿಯಾ ಇದೆಯಲ್ಲ, ಅದ್ರ ಮೇಲೆ ರಿಸರ್ಚ್ ಮಾಡಿದಂಥ ವ್ಯಕ್ತಿ ಮತ್ತು ಪಾಕಿಸ್ತಾನದಿಂದ ನಮ್ಗೆ ಹೇಗೆ ಈ ಡ್ರಗ್ಸನ್ನು ಸ್ಮಗ್ಲಿಂಗ್ ಮಾಡಿ ಸಪ್ಲೈ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಭಾಳ ಸುದೀರ್ಘವಾದಂಥ ಅಧ್ಯಯನ ಮಾಡಿದ ಮನುಷ್ಯ. ಜೊತೆಗೆ ಖಲಿಸ್ತಾನಿ ಶಕ್ತಿಗಳು ಹೇಗೆ ಕೆಲಸ ಮಾಡ್ತವೆ, ಇದರಿಂದ ಯಾರ್ಯಾರು ಇದ್ದಾರೆ ಅಂತ ಕೆನಡಾಗೆ ಹೋಗಿ 3 ವರ್ಷ ಕೆಲಸ ಮಾಡಿದವರು ಇವರು PragJain. ಅಜಿತ್ ಡೋವಲ್ಗೆ ತುಂಬ ಬೇಕಾದಂಥ ಮನುಷ್ಯ, ನರೇಂದ್ರ ಮೋದಿಯವರು ವಿಶ್ವಾಸಾರ್ಹ ವ್ಯಕ್ತಿ. ಈತ ಅವತ್ತೇನು ಸಭೆ ಆಯ್ತಲ್ಲ, ಜಡ್ಡಾದಿಂದ ನರೇಂದ್ರ ಮೋದಿ ಬಂದ ಸಂದರ್ಭದಲ್ಲಿ ಸಭೆ ಮಾಡಿದ್ರಲ್ಲ, ಆ ಸಭೆಯಲ್ಲಿ ನರೇಂದ್ರ ಮೋದಿಯವರು ಒಂದು ಅಂಶದ ಸೂತ್ರವನ್ನು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, ನೋಡಿ ಸ್ವಾಮಿ, ನಮಗೆ ನಾನು ಒಂದು ಮಾತನ್ನು ಹೇಳಿದ್ದೀನಿ. ಏನಂತ? ಮೊದಲನೇದಾಗಿ ಯಾವುದೇ ಕಾರಣಕ್ಕೂ ಸಿವಿಲಿಯನ್ಸ್ ಮೇಲೆ ನಮ್ಮಿಂದ ಯಾವುದೇ ರೀತಿಯ ಉಪದ್ರವ ಆಗಬಾರ್ದು ನಾವು ಮಾಡೋ ಆಪರೇಷನಿಂದ. ಎರಡನೇದು, ಯಾವುದೇ ಉಗ್ರ ಉಳಿಬಾರ್ದು. ಆಮೇಲೆ ಉಗ್ರ ಅಂಥೇಳಿ ನಾವು ಅಂದಾಜು ಮೇಲೆ ಯಾರದ್ರ ಮೇಲೆ ದಾಳಿ ಮಾಡೋಂಗಿಲ್ಲ. ಖಚಿತವಾಗಿ ನಮಗೆ ಮಾಹಿತಿ ಇರಬೇಕು, ಇಂಥ ಜಾಗದಲ್ಲಿ ಇದ್ದಾರೆ ಅಂತ ಅವರ ಚಲನವಲನ ನೀವು ಗ್ರಹಿಸಿರಬೇಕು. ಮತ್ತು ನಮ್ಮ ಟಾರ್ಗೆಟ್ ಎಷ್ಟು ಪ್ರಿಸಿಷನ್ ಆಗಿರಬೇಕು ಅಂದರೆ ಆ ಮರ್ಕಜ್ ಯಾವುದಿದೆ ಅದಕ್ಕೆ ನಾವು ದಾಳಿಯನ್ನು ಮಾಡಬೇಕು. ಅದು ಬಿಟ್ಟು ಉಳಿದ ಏರಿಯಾದಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಆಗಬಾರ್ದು. ಸೇನೆಯ ಮೇಲೆ ದಾಳಿ ಮಾಡಬಾರ್ದು ಪ್ರಾರಂಭದಲ್ಲಿ. ನಮ್ಮದೇನಿದ್ರು ಮೊದಲನೇದಾಗಿ ಉಗ್ರರು, ಮತ್ತು ಉಗ್ರರಿಗೆ ತದನಂತರ ಆಶ್ರಯ ಕೊಟ್ಟವ್ರ ಮೇಲೆ ದಾಳಿ ಮಾಡಬೇಕು. ಎಷ್ಟು ಖಚಿತವಾದಂಥ ನಿಲುವಿತ್ತು ನರೇಂದ್ರ ಮೋದಿ ಅವ್ರದ್ದು ಅನ್ನೋದನ್ನು ಆಲೋಚನೆ ಮಾಡ್ಕೊಳ್ಳಿ. ಒಬ್ಬ ಪ್ರಧಾನಮಂತ್ರಿ ಅನ್ನುವಂಥ ಹುದ್ದೆಗೆ ಒಬ್ಬ ವ್ಯಕ್ತಿಯನ್ನು ನಾವು ನಾಮಾಂಕಿತರನ್ನಾಗಿ ಮಾಡುವಾಗ, ಚುನಾಯಿಸುವಾಗ ಎಷ್ಟು ಗಂಭೀರವಾಗಿರಬೇಕು ಅಂತ ಯೋಚನೆ ಮಾಡಿ. ನಾನು ಯಾವಾಗಲೂ ಹೇಳ್ತೇನೆ, ನಮ್ಮ ಮನೆಗೆ ಸೊಸೆ ತರಬೇಕು ಅಂತ ಅಪ್ಪ ಅಮ್ಮ ಆಲೋಚನೆ ಮಾಡಿದಾಗ ಎಷ್ಟು ಗಂಭೀರವಾಗಿರ್ತಾರೋ, ಎಷ್ಟು ಆ ವಿಷಯದ ಕುರಿತು ಅವಲೋಕನವನ್ನು ಮಾಡಿ ಯೋಚನೆಯನ್ನು ಮಾಡಿ ಮನೆಗೆ ಸೊಸೆಯನ್ನು ತರ್ತಾರೋ, ಅಷ್ಟೇ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಒಬ್ಬೊಬ್ಬ ಸಂಸದನನ್ನು ಚುನಾಯಿತರನ್ನಾಗಿ ಮಾಡುವಾಗಲೂ ಅಂಥದ್ದೊಂದು ಮನಸ್ಥಿತಿಯನ್ನು ಹೊಂದಿರಬೇಕು. ಯಾಕಂದ್ರೆ ದೇಶ ಅನ್ನೋದು ಮನೆ, ಅದು ನಮಗೆ ಸಂಬಂಧಪಟ್ಟದ್ದಲ್ಲ ಅಂತ ಹೇಳುವಂಥ ಜನರ ಜೊತೆ ನಾನು ಮಾತಾಡೋಂಗಿಲ್ಲ. ನಮ್ದೇನಿದ್ರು ದೇಶವೇ ನನ್ನ ಮನೆ, ಜಗತ್ತೇ ನಮ್ಮ ಮನೆ ಅಂತ ಕರೆಯುವಂಥ ಜನ ನಾವು, ವಸುದೈವ ಕುಟುಂಬಕಂ ಅಂತೇಳಿ. ನರೇಂದ್ರ ಮೋದಿ ಅಂತ ವ್ಯಕ್ತಿ ಇಲ್ಲದೆ ಬೇರೆ ಯಾವರ ಉಡಾಫೆನ ಇದನ್ನಂತಂದರೆ ದೇಶ ಅಲ್ಲೋಲ ಕಲ್ಲೋಲ ಆಗಿ ಹೋಗುತ್ತೆ, ಮಾರಾಟಕ್ಕೆ ಇಡಬೇಕಾಗತ್ತೆ. ನಮ್ಮ ಕಣ್ಣಲ್ಲಿ ಬೇಕಾದಷ್ಟು ಉದಾಹರಣೆ ಇದ್ದಾವೆ. ನಿಮ್ಗೆ ಒಬ್ಬನೇ ಒಬ್ಬ ಉಕ್ರೇನ್ನ ಸ್ಟ್ಯಾಂಡಪ್ ಕಾಮಿಡಿಯನ್ ನೋಡಿಬಿಟ್ರೆ ಒಂದು ದೇಶವನ್ನು ಒಬ್ಬ ವ್ಯಕ್ತಿ ಹೇಗೆ ಹಾಳು ಮಾಡ್ಬೋದು ಅಂತ ಸ್ಪಷ್ಟವಾಗಿ ಕಾಣುತ್ತೆ. ಇವತ್ತು ಉಕ್ರೇನ್ನಲ್ಲಿರುವಂಥ ದೊಡ್ಡ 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 ಉದ್ಯಮಿಗಳು ಜಗತ್ತಿನಾದ್ಯಂತ ಚಲ್ಲಾಪಿಲ್ಲಿಯಾಗಿ ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದಾರೆ. ಯಾರ ಕಾರಣ?
ಒಬ್ಬ ವ್ಯಕ್ತಿಯಿಂದ ಹಂಗಾಗಿದ್ದು. ಹಾಗೆ ನರೇಂದ್ರ ಮೋದಿಯವರ ಆಲೋಚನಾ ಶೈಲಿ, ಅವರ ಗಾಂಭೀರ್ಯ ಮತ್ತು ದೇಶದ ಬಗ್ಗೆ ಅವ್ರಿಗಿರುವ ಕಳಕಳಿ ಮತ್ತು ಅವ್ರು ಮಾಡಬಹುದಾದಂಥ ದಾಳಿಯ ಬಗ್ಗೆ ಅವ್ರಿಗಿರುವಂಥ ಸ್ಪಷ್ಟತೆ, ಇಷ್ಟನ್ನು ಆಲೋಚನೆ ಮಾಡಿ ನೋಡಿ. ಹೇಳ್ತಾರೆ ಆವಾಗ ಈ PragJain ಅನ್ನುವಂಥ ವ್ಯಕ್ತಿಗೆ ನೀನು ಮಾತಾಡಲಿಕ್ಕೆ ಅವಕಾಶ ಕೊಡಿ ಅಂತ. ಈಗೇನು RAWChief ಆಗಿದಾರಲ್ಲ ಅವ್ರನ್ನ ನೀವು ಇವರು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಇವ್ರು ಯಾಕೆ ಎಕ್ಸ್ಪ್ಲೇನ್ ಮಾಡ್ತಾರೆ? ಯಾಕೆಂದರೆ ಇವರು ಮೊದಲನೇದಾಗಿ ಕೆನಡಾದಲ್ಲಿರುವಂಥ ಖಲಿಸ್ತಾನಿ ಸಂಘಟನೆಯನ್ನು ಅಧ್ಯಯನ ಮಾಡಿದ್ದಾರೆ. ಎರಡನೇದು ಪಂಜಾಬದಲ್ಲಿ ಈತ ಕೆಲಸ ಮಾಡಿರೋ ವ್ಯಕ್ತಿ, ಪಂಜಾಬ್ ಕೇಡರ್ ಆಫೀಸರ್. ಮೂರನೇದು ಪಾಕಿಸ್ತಾನದಲ್ಲಿ ಯಾವ ರೀತಿ ISIನವರ ಮೊಡಸ್ ಅಪರಂಡಿ ಕೆಲಸ ಮಾಡುತ್ತೆ ಅನ್ನೋದ್ರ ಕೂಡ ಅಧ್ಯಯನ ಮಾಡಿರೋ ವ್ಯಕ್ತಿ. ಇವರು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಹೇಳಿದಾಗ ಮೊದಲು 9 ಮರ್ಕಜ್ಗಳನ್ನು, 21 ಮರ್ಕಜ್ಗಳಿದ್ವಿ ಆ್ಯಕ್ಚುಲಿ. 21 ಮರ್ಕಜ್ಗಳಲ್ಲಿ 9 ಮರ್ಕಜ್ಗಳು ಯಾವ ಭಾಳ ಕ್ಷಿಪ್ರವಾಗಿ ಕಾರ್ಯಾಚರಣೆಯನ್ನು ಮಾಡ್ತಾವೋ, ಯಾವ ಭಾರತಕ್ಕೆ ಅಪಾಯಕಾರಿಯಾಗಿದ್ದಾವೋ ಆ 9 ಮರ್ಕಜ್ಗಳನ್ನು ಲಿಸ್ಟ್ ಮಾಡಲಾಯಿತು. ಅದನ್ನು ತೋರಿಸಿದ ವ್ಯಕ್ತಿ, ಅದನ್ನು ಸ್ಯಾಟಲೈಟ್ ಮೂಲಕ ಚಿತ್ರಣವನ್ನು ಸೆರೆ ಹಿಡಿದ ವ್ಯಕ್ತಿ ಮತ್ತು ಯಾವ ರೀತಿ ಇದನ್ನು ಮುಗಿಸಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಚಿತ್ರಣವನ್ನು ಕೊಟ್ಟ ವ್ಯಕ್ತಿ ಯಾರು ಅಂತಂದರೆ ಈ PragJain. ಮುಂದೆ ಇದನ್ನು ಸೇನೆಗೆ ಹಸ್ತಾಂತರಿಸಲಾಯಿತು, ಇವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ ಹೇಳಲಾಯಿತು, ಎಲ್ಲ ಸರಿ. ಆದರೆ ಪ್ರಾರಂಭದಲ್ಲಿ ಇದಕ್ಕೊಂದು ಚಾಲನೆಯನ್ನು ಕೊಟ್ಟು ಸೇನೆಯ ಜೊತೆ ಸಮನ್ವಯ ಮಾಡಿದವರು ಯಾರು ಅಂತ ಕೇಳಿದರೆ, ಆ ಕೆಲಸವನ್ನು ಮಾಡಿದ್ರಲ್ಲಿ ಪ್ರಮುಖರಾಗಿ ಗುರುತಿಸಬಲ್ಲಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು PragJain. PragJain ಆಯ್ಕೆ ಬಗ್ಗೆ ಇನ್ನೊಂದು ವಿಶೇಷತೆಯನ್ನು ಹೇಳೋಕೇನು, ಈತ ಅಲ್ಪಸಂಖ್ಯಾತ, 0.4% ಜನಸಂಖ್ಯೆ ಇರುವಂಥ ಜೈನ ಸಮುದಾಯ ರೀ. ಭಾರತ ದೇಶದ ಎಕಾನಮಿಯಲ್ಲಿ ಭಾಳ ದೊಡ್ಡದಾದ ಕೊಡುಗೆ ಅವ್ರದ್ದು. ಆರ್ಥಿಕವಾಗಿ ಈ ದೇಶಕ್ಕೆ ಅತಿ ದೊಡ್ಡ ಕೊಡುಗೆ ಕೊಟ್ಟವರಲ್ಲಿ ಇವರು ಪ್ರಮುಖರು, ಜೈನರು. ಅಲ್ಪಸಂಖ್ಯಾತರು. ನಮ್ಮಲ್ಲಿ ಅಲ್ಪಸಂಖ್ಯಾತರು ಅಂದರೆ ಯಾರು ಹೇಳ್ತೀರಿ ನೀವು? ಮುಸಲ್ಮಾನರು ಅಲ್ಪಸಂಖ್ಯಾತರು ಅಂತೀರಿ. ಉಳಿದ ಪಾರ್ಸಿಗಳು, ಈ ದೇಶದ ಭಾಳ ದೊಡ್ಡ ವಾಣಿಜ್ಯ ಉದ್ಯಮಗಳನ್ನು ಮಾಡಿದಂಥ ಪಾರ್ಸಿಗಳು ಲಿಸ್ಟ್ಗೆ ಬರೋದಿಲ್ಲ, ಜೈನರು ಲಿಸ್ಟ್ಗೆ ಬರೋದಿಲ್ಲ. ಹೀಗಿರುವಾಗ ಮೊಟ್ಟ ಮೊದಲ ಬಾರಿಗೆ ಅಂಥ ಒಬ್ಬ ವ್ಯಕ್ತಿಯನ್ನು ನರೇಂದ್ರ ಮೋದಿ ಅವರು ಆಯ್ಕೆ ಮಾಡಿ ಈಗ RAWChief ಅಂತ ಬಿಟ್ಟಿದ್ದಾರೆ. ಮುಂಚೆ ರವಿ ಸಿನ್ಹಾ ಇದ್ದರು. RAWChief ಮೇಲೆ ಭಾಳ ದೊಡ್ಡದಾದಂಥ ಗುರುತರವಾದ ಜವಾಬ್ದಾರಿ ಇದೆ. ಯಾಕೆಂದರೆ ದೇಶಕ್ಕೆ ಅಪಾಯ ಮಾಡುವಂಥ ಎರಡು ಶಕ್ತಿಗಳು ಕೆಲಸ ಮಾಡ್ತವೆ. ಒಂದು ನಮಗೆ ಗೊತ್ತಿರುವ ಹಾಗೆ ಹೊರಗಡೆಯ ಶಕ್ತಿಗಳು, ಎರಡನೇದು ಒಳಗಡೆಯ ಶಕ್ತಿಗಳು. ಹೀಗಿರುವ ಸಂದರ್ಭದಲ್ಲಿ ಇದನ್ನು ತೌಲನಿಕವಾಗಿ ಯೋಚನೆ ಮಾಡಿ ಸರಿಯಾದಂಥ ದಿಕ್ಕಿನಲ್ಲಿ ದೇಶವನ್ನು ಬಂದೋಬಸ್ತ್ ಮಾಡುವಂಥ ಜವಾಬ್ದಾರಿ ಈಗ ಅವರು ಕೊಡಲಾಗಿದೆ. ನನ್ನೆಲ್ಲ ಸಾಮಾಜಿಕ ಪರಿವಾರದ ಸದಸ್ಯರ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಮುಂದೆ ಒಳ್ಳೆಯ ದಿನಗಳು ಬರಲಿ ಇವರಿಂದ ಅಂತ ಆಶಿಸ್ತೀನಿ. ಮುಂದೆ ವಿಚಾರ ಏನಪ್ಪ ಅಂತಂದರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಯಾಪ್ಟನ್ ವಿಶ್ವನಾಥನ್ ಅನ್ನುವಂಥ ವ್ಯಕ್ತಿ ಇಂಡೋನೇಷ್ಯಾದ ಸಮನ್ವಯ ಮಾಡಲಿಕ್ಕೆ ಹೋದಂಥ, ಭಾಷಣಕ್ಕೆ ಹೋದಂಥ ವ್ಯಕ್ತಿ ಇತ್ತ, ನೇವಲ್ ಆಫೀಸರ್. ಇವ್ರು ಹೇಳ್ತಾರೆ, ನಾವು ಆಪರೇಷನ್ ಸಿಂಧೂರ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ವಿಮಾನಗಳು ಕೆಲವೊಂದು ಧರೆಗುರುಳಿದವು. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವು ಸೇನೆಯ ಮೇಲೆ ದಾಳಿ ಮಾಡಬಾರ್ದು ಅಂತ ನಮಗೆ ಇನ್ಸ್ಟ್ರಕ್ಷನ್ ಇತ್ತು. ಅದಾದ ಮೇಲೆ ಕೇವಲ ಮರ್ಕಜ್ ಅಲ್ಲ, ಸೇನೆಯ ನೆಲೆಗಳ ಮೇಲೆಯೂ ನೀವು ದಾಳಿ ಮಾಡಿ ಅಂತ ಹೇಳಲಾಯಿತು. ಹೀಗಾಗಿ ಕೆಲವು ವಿಮಾನಗಳು ಅಪ್ಪಳಿಸ್ಬೇಕಾಯಿತು ಅಂತ ಹೇಳಿದ್ರು. ಏನೂ ತಪ್ಪಿಲ್ಲ ಇದರಲ್ಲಿ. ಆದರೆ ಪವನ್ ಖೇಡಾ ಥರದವ್ರಿಗೆ ಭಾಳ ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ, ಒಂದು ವಿಷಯ ಸಿಕ್ಬಿಡ್ತು ಅವ್ರಿಗೆ. ಹಾಂ, ಇಷ್ಟು ದಿವಸ ಎಲ್ಲ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ರಿ, ದೇಶಕ್ಕೆ ದಾರಿಯನ್ನು ತಪ್ಪಿಸಿದ್ದೀರಿ, ನಮಗೂ ವಿಮಾನಗಳು ಧರೆಗುರುಳಿದಾವೆ, ನಮಗೂ ನಷ್ಟ ಆಗಿದೆ, ಇದನ್ನು ಭಾರತ ಸರ್ಕಾರ ಮುಚ್ಚಿಟ್ಟಿದೆ. ಸ್ವತಃ ಕ್ಯಾಪ್ಟನ್ ವಿಶ್ವನಾಥ್ ಅವರು ಈ ಮಾತು ಹೇಳಿದ್ದಾರೆ, ನೇವಲ್ ಆಫೀಸರು. ಅವ್ರು ಹೇಳಿದ ಮೇಲೆ ಇದು ಸುಳ್ಳು ಅಂತಾಗೋದಿಲ್ಲ. ಆದ್ದರಿಂದ ವಿಮಾನ ನೆಲಕ್ಕುರುಳಿದಂಥ ವಿಚಾರವನ್ನು ಮುಚ್ಚಿಟ್ಟಿದ್ದೀರಿ, ಆದ್ದರಿಂದ ಇದರ ಬಗ್ಗೆ ನಮಗೆ ಅಧಿವೇಶನ ಕರೆದು ಇದರ ಬಗ್ಗೆ ಸ್ಪಷ್ಟತೆಯನ್ನು ಕೊಡಿ. ಎಂಥ ಮೂರ್ಖರು, ಎಂಥ ಅಪ್ರಬುದ್ಧರು, ಎಂಥ ಅವಿವೇಕಿಗಳು ನೋಡ್ರಿ. ಒಂದು ಕಾರ್ಯಾಚರಣೆ, ಒಂದು ಯುದ್ಧ ನಡೆಯುತ್ತೆ. ಯುದ್ಧ ನಡೆದ ಸಂದರ್ಭದಲ್ಲಿ ನಮ್ಮ 4 ವಿಮಾನ ಹೋಗ್ತವೆ, ಅವರು 25 ವಿಮಾನ ಹೋಗ್ತವೆ. ನಮ್ಮ 4 ಶಸ್ತ್ರಗಳು ಧರೆಗೆ ಉಳ್ತವೆ, ಅವರು 100 ಶಸ್ತ್ರಗಳನ್ನು ದಾರಿ ತಪ್ಪಿಸ್ತೀವಿ. ಇದು ಯುದ್ಧದಲ್ಲಿ ಸಾಮಾನ್ಯವಾದಂಥ ಪ್ರಕ್ರಿಯೆ. ಇದರ ಬಗ್ಗೆ ಇವ್ರದ್ದು ಅಭ್ಯಂತರ. ನಿನ್ನೆ ವಿಡಿಯೋದಲ್ಲಿ ಅದನ್ನೇ ಹೇಳಿದೆ ನಾನು, ಬೆಳಗಿನ ವಿಡಿಯೋದಲ್ಲಿ. ಏನಂತ, 60 ಜನರ ಏಕಕಾಲಕ್ಕೆ ಜನಾಜ ಹೊರಡ್ತು. ಅದರಲ್ಲಿ ಅಣುವಿಜ್ಞಾನಿಗಳಿದ್ರು, ಸೈನ್ಯಾಧಿಕಾರಿಗಳಿದ್ರು, ಬೇರೆ ಬೇರೆ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಸಾವನ್ನಪ್ಪಿದ್ರು. ಅವರ ಅಂತಿಮ ಕ್ರಿಯೆ ನಡೀತು. ಎಲ್ಲಿ? ಟೆಹರಾನ್ನಲ್ಲಿ, ಇರಾನ್ನ ಟೆಹರಾನ್ನಲ್ಲಿ. ಯಾರು ಯುದ್ಧದಲ್ಲಿ ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಜಗತ್ತಿಗೆ ಬಿಂಬಿಸ್ತಾ ಇದ್ದಾರೋ ಅಂಥ ಇರಾನ್ನವರು 60 ಅಂತ್ಯಕ್ರಿಯೆಗಳನ್ನು ಏಕಕಾಲಕ್ಕೆ ಸಾಮೂಹಿಕವಾಗಿ ಇರಾನ್ನಲ್ಲಿ ನಡೆಸಿದ್ರು. ಇಡೀ ದೇಶದ ಜನ ಹೋಗಿದ್ರು ಅಲ್ಲಿಗೆ, ಯಾರೂ ಅಬ್ಜೆಕ್ಷನ್ ಮಾಡಲಿಲ್ಲ, ಯಾಕೆ ಯುದ್ಧ ಅದು. ನಮ್ಮಲ್ಲಿ ಒಂದೆರಡು ವಿಮಾನ ಬಿದ್ದಿದ್ದಾವೆ ಅಂತ ಒಬ್ಬ ನೇವಲ್ ಆಫೀಸರ್ ಹೇಳ್ತಾರೆ. ಹೇಳಿದ್ದಕ್ಕೆ ಇದು ಅಬ್ಜೆಕ್ಷನ್ ಮಾಡಿ ಇದರ ವಿರುದ್ಧವಾಗಿ ಒಂದು ನರೇಟಿವ್ ಸೃಷ್ಟಿ ಮಾಡುವ ಕೆಲಸವನ್ನು ಈ ಅವಿವೇಕಿ ಪವನ್ ಖೇರಾ ಮಾಡ್ತಾರೆ. ಇಂಥ ವಿಪಕ್ಷದವ್ರನ್ನ ಇಟ್ಕೊಂಡು ದೇಶವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಏನ್ರಿ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.